ಮಕ್ಕಳ ಹೆಸರಲ್ಲಿ ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ರೆ ಏನೇನು ಪ್ರಾಬ್ಲಮ್ಗಳು ದೊಡ್ಡವ್ರಿಗೆ ಅಂದ್ರೆ ತಂದೆ ತಾಯಿಗಳಿಗೆ ಬರಬಹುದು ಅಂತ ತಿಳಿಸೋಣ ಅಂತಾನೆ ಇವತ್ತು ಈ ವಿಡಿಯೋ ಮಾಡ್ತಾ ಇರೋದು. ಸೊ ಏನಪ್ಪಾ ಅದು ಅಂದಾಗ, ಒಬ್ಬ ತಂದೆ ಆದವನು ಏನ್ ಮಾಡ್ತಾನೆ, ಮಕ್ಕಳ ಹೆಸರಿಗೆ ಏನಾದ್ರು ಒಂದು ಪ್ರಾಪರ್ಟಿ ಮಾಡಬೇಕು ಅಂತ ಆ ಮಗಳ ಹೆಸರಿಗೆನೆ ಒಂದು ಪ್ರಾಪರ್ಟಿ ಅಂದ್ರೆ ಒಂದು ಸೈಟ್ನ ನೋಡ್ತಾನೆ, ಮಗಳ ಹೆಸರಿಗೆ ರಿಜಿಸ್ಟರ್ ಮಾಡ್ತಾನೆ. ಸೊ ಮಗಳಿಗೆ ಏಜ್ ಬಂದು ಸುಮಾರು ಒಂದು 8ರಿಂದ 10 ವರ್ಷ ಅಂತ ಇಟ್ಕೊಳ್ಳೋಣ. 10 ವರ್ಷದ ಮಗಳಿಗೆ ಒಂದು ಪ್ರಾಪರ್ಟಿನ ಸೇಲ್ ಡೀಡ್ ಮಾಡ್ತಾನೆ. ಸೊ ಮಗಳ ಹೆಸರಿಗೆ ಸೇಲ್ ಡೀಡ್ ಆಗುತ್ತೆ, ಹಾಗೆ ಖಾತಾ ಟ್ರಾನ್ಸ್ಫರ್ ಆಗುತ್ತೆ, ಮತ್ತೆ ಟ್ಯಾಕ್ಸ್ ಅಪ್ಡೇಟ್ ಆಗುತ್ತೆ. ಸೊ ಹೀಗೆ ಒಂದು 3-4 ವರ್ಷ ಕಳೆಯುತ್ತೆ. ಸೊ ತಂದೆಗೆ ಒಂದು ಪ್ರಾಬ್ಲಮ್ ಬರುತ್ತೆ. ಏನಪ್ಪ ಪ್ರಾಬ್ಲಮ್ ಅಂದಾಗ, ಒಂದು ಬಿಸ್ನೆಸ್ ಲಾಸ್ ಆಗುತ್ತೆ. ಲಾಸ್ ಆದಾಗ ಕಮಿಟ್ಮೆಂಟ್ ಅಲ್ಲಿ ಬೀಳ್ತಾನೆ. ಸೊ ಆ ಪ್ರಾಪರ್ಟಿಗಳನ್ನ ಡಿಸ್ಪೋಸ್ ಮಾಡಬೇಕು ಅಂತ ಡಿಸೈಡ್ ಮಾಡಿ ಡಿಸ್ಪೋಸ್ ಮಾಡಕ್ ಹೋಗ್ತಾನೆ. ಸೊ ಮೈನರ್ ಪ್ರಾಪರ್ಟಿ ಇದ್ರಿಂದ ಏನಪ್ಪ ಸಮಸ್ಯೆ ಬರುತ್ತೆ ಅಂದ್ರೆ, ಸೊ ಮೈನರ್ ಪ್ರಾಪರ್ಟಿಗಳಿಗೆ ಕೋರ್ಟಿಂದ ಒಂದು ಪರ್ಮಿಷನ್ ತಗೊಬೇಕು, ಸೆಲ್ಲಿಂಗ್ ರೈಟ್ಸ್ ತಗೊಬೇಕು. ಸೊ ಕೋರ್ಟಿಂದ ಒಂದು ಆರ್ಡರ್ ತಗೊಬೇಕು, ಈ ತರದ ಪ್ರಾಪರ್ಟಿ ನಾನು ಪ್ರಾಬ್ಲಮ್ ಇರೋದ್ರಿಂದ ಡಿಸ್ಪೋಸ್ ಮಾಡ್ತಾ ಇದ್ದೀನಿ, ಇವರಿಗೆ ಡಿಸ್ಪೋಸ್ ಮಾಡ್ತಾ ಇದ್ದೀನಿ, ಇವರು ನನಗೆ ಸಂದಾಯ ಮಾಡ್ತಾರೆ. ಹಾಗೆ ಮೈನರ್ ಗಾರ್ಡಿಯನ್ ಆಗಿರುವ ನಾನು ಮೈನರ್ ಹಕ್ಕುದಾರರಾದ ಇವರಿಗೆ ಸಮ್ ಆಫ್ the ಅಮೌಂಟ್ನ ನಾನು FD ಮಾಡ್ತಾ ಇದ್ದೀನಿ ಅಂತ ತಿಳಿಸಿ ಅವರಿಗೆ ಹೇಳಿ ಪರ್ಮಿಷನ್ ತಗೊಂಡು ಸೇಲ್ ಮಾಡಬೇಕಾಗುತ್ತೆ. ಸೊ ಮೈನರ್ ಗಾರ್ಡಿಯನ್ ಆಗಿರುವ ಫಾದರು ಅವಾಗ ಯೋಚನೆ ಮಾಡ್ತಾರೆ, ಸೊ ಮಕ್ಕಳ ಭವಿಷ್ಯಕ್ಕೋಸ್ಕರ ಒಂದು ಆಸ್ತಿ ಮಾಡಿದೆ, ಇವತ್ತು ನನಗೆ ಕಷ್ಟ ಬಂತು, ಈಗ ಮಾರಬೇಕು ಅಂದಾಗ ಇಷ್ಟೆಲ್ಲ ಪ್ರೊಸೀಜರ್ ಇದೆಯಾ ಅಂತ ಯೋಚನೆ ಮಾಡ್ತಾನೆ. ಸೊ ಇವತ್ತು ಈ ವಿಡಿಯೋ ಯಾಕಪ್ಪ ನಿಮ್ ಜೊತೆ ಹಂಚ್ಕೊಂತಾ ಇರೋದು ಅಂದ್ರೆ, ಒಂದು ಮೈನರ್ ಗಾರ್ಡಿಯನ್ ಹೆಸರಲ್ಲಿ ಒಂದು ಪ್ರಾಪರ್ಟಿ ಪರ್ಚೇಸ್ ಮಾಡ್ತೀರಾ ಅಂದಾಗ ಯೋಚನೆ ಮಾಡಿ, ಮಕ್ಕಳ ಹೆಸರಿಗೆ ಪ್ರಾಪರ್ಟಿ ಮಾಡೋದಕ್ಕಿಂತ ನಿಮ್ಮ ಹೆಸರಲ್ಲಿ ಪ್ರಾಪರ್ಟಿ ಮಾಡಿ ಇಟ್ಕೊಂಡ್ರಿ ಅಂದಾಗ ನಿಮಗೆ ಆಧಾರ ಆಗುತ್ತೆ.